ನಮಸ್ತೆ ವೀಕ್ಷಕರೇ, ಇನ್ಫೋಮಾಸ್ಟರ್ಗೆ ಸ್ವಾಗತ. ಭಾರತ ಪಾಕ್ ವಾಯು ಪ್ರದೇಶಗಳ ನಿರ್ಬಂಧ ವಿಮಾನಯಾನ ಸಂಸ್ಥೆಗಳಿಗೆ ಹೊರೆ. ಪಹಲ್ಗಾಮ್ ದಾಳಿಯ ನಂತರ ಭಾರತವು ಪಾಕಿಸ್ತಾನದ ವಿರುದ್ಧ ಹಲವು ಕ್ರಮಗಳನ್ನು ಕೈಗೊಂಡಿತ್ತು. ಇದಕ್ಕೆ ಪ್ರತಿಯಾಗಿ ಪಾಕಿಸ್ತಾನವು ಶಿಮ್ಲಾ ಒಪ್ಪಂದ ಅನು ಅಮಾನತಿನಲ್ಲಿ ಇಡುವುದರ ಜೊತೆಗೆ ಅದರ ವಾಯು ಪ್ರದೇಶವನ್ನು ಭಾರತದ ವಿಮಾನಗಳಿಗೆ ನಿರ್ಬಂಧಿಸಿದೆ. ಭಾರತ ಕೂಡ ಪಾಕಿಸ್ತಾನದ ವಿಮಾನಗಳಿಗೆ ತನ್ನ ವಾಯು ಪ್ರದೇಶವನ್ನು ಮುಚ್ಚಿದೆ. ಎರಡೂ ದೇಶಗಳ ವಿಮಾನಯಾನ ಸಂಸ್ಥೆಗಳು ಮತ್ತು ಆರ್ಥಿಕತೆಯ ಮೇಲೆ ಇದು ವ್ಯತಿರಿಕ್ತ ಪರಿಣಾಮಗಳನ್ನು ಬೀರಲಿದೆ. ಭಾರತದ ವಿಮಾನಯಾನ ಸಂಸ್ಥೆಗಳು ತಿಂಗಳಿಗೆ ಮುನ್ನೂರ ಆರು ಕೋಟಿ ರೂಪಾಯಿ ನಷ್ಟ ಭರಿಸಬೇಕಿದೆ. ಇನ್ನೊಂದೆಡೆ ಏರ್ ಫ್ರಾನ್ಸ್, ಜರ್ಮನಿಯ ಲುಫ್ತಾನ್ಸಾ ಸೇರಿದಂತೆ ವಿವಿಧ ದೇಶಗಳ ವಿಮಾನಯಾನ ಕಂಪನಿಗಳು ಕೂಡ ಪಾಕಿಸ್ತಾನದ ವಾಯು ಪ್ರದೇಶವನ್ನು ಬಿಟ್ಟು ಪರ್ಯಾಯ ಮಾರ್ಗವನ್ನು ಅನುಸರಿಸುತ್ತಿವೆ. ಎಪ್ಪತ್ತೇಳು ಕೋಟಿ ಪಾಕ್ ವಾಯು ಪ್ರದೇಶ ನಿರ್ಬಂಧಿಸಿರೋದ್ರಿಂದ ಭಾರತದ ವಿಮಾನಯಾನ ಕಂಪನಿಗಳಿಗೆ ವಾರದಲ್ಲಿ ಬೀಳುವ ಹೆಚ್ಚುವರಿ ಹೊರೆ. ಪ್ರಯಾಣದ ಅವಧಿ ಹೆಚ್ಚಳ, ಅಧಿಕ ಇಂಧನದ ಕಾರಣಕ್ಕೆ ವಿಮಾನಯಾನ ಕಂಪನಿಗಳಿಗೆ ತಿಂಗಳಿಗೆ ಮುನ್ನೂರ ಆರು ಕೋಟಿ ರೂಪಾಯಿ ಹೆಚ್ಚು ವೆಚ್ಚ ಆಗಲಿದೆ. ಪಾಕಿಸ್ತಾನವು ತನ್ನ ವಾಯುಪ್ರದೇಶವನ್ನು ಒಂದು ವರ್ಷ ನಿರ್ಬಂಧಿಸಿದರೆ ಏರ್ ಇಂಡಿಯಾ ಕಂಪನಿಗೆ ಆಗಲಿರುವ ನಷ್ಟ ಎಷ್ಟೆಂದರೆ ಐದು ಸಾವಿರದ ಐವತ್ತೈದು ಕೋಟಿ ರೂಪಾಯಿಗಳು. ಸಿರಿಯಮ್ ಅಸೆಂಡ್ ಪ್ರಕಾರ ನವದೆಹಲಿಯಿಂದ ಯುರೋಪ್, ಪಶ್ಚಿಮ ಏಷ್ಯಾ ಮತ್ತು ಉತ್ತರ ಅಮೆರಿಕ ರಾಷ್ಟ್ರಗಳ ನಡುವೆ ಈ ವರ್ಷದ ಏಪ್ರಿಲ್ನಲ್ಲಿ ಸಂಚರಿಸಿದ್ದ ಇಂಡಿಗೋ, ಏರ್ ಇಂಡಿಯಾ ಮತ್ತು ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಕಂಪನಿಗಳ ವಿಮಾನಗಳು ಸಾವಿರದ ಇನ್ನೂರು ವಿಮಾನಗಳು. ವಾಯುಪ್ರದೇಶ ನಿರ್ಬಂಧದಿಂದ ಉತ್ತರ ಅಮೆರಿಕದ ರಾಷ್ಟ್ರಗಳ ನಗರಗಳಿಗೆ ಪ್ರಯಾಣಿಸಲು ಬೇಕಾಗುವ ಹೆಚ್ಚುವರಿ ಸಮಯ ತೊಂಬತ್ತು ನಿಮಿಷಗಳು. ಇನ್ನು ಪಶ್ಚಿಮ ಏಷ್ಯಾ ರಾಷ್ಟ್ರಗಳಿಗೆ ಪರ್ಯಾಯ ಮಾರ್ಗ ಬಳಸಬೇಕಾಗಿರೋದ್ರಿಂದ ಪ್ರಯಾಣಿಸಲು ತಗುಲುವ ಹೆಚ್ಚುವರಿ ಅವಧಿ ಅಂದರೆ ನಲವತ್ತೈದು ನಿಮಿಷ. ಐವತ್ತು ಪಾಕ್ ವಾಯುಪ್ರದೇಶ ನಿರ್ಬಂಧದಿಂದಾಗಿ ತೊಂದರೆಗೆ ಒಳಗಾಗಿರುವ ಇಂಡಿಗೋ ವಿಮಾನಗಳ ಅಂತಾರಾಷ್ಟ್ರೀಯ ಮಾರ್ಗಗಳು ಐವತ್ತು. ಏರ್ ಇಂಡಿಯಾ, ಇಂಡಿಗೋ, ಸ್ಪೈಸ್ ಜೆಟ್ ಮತ್ತು ಅಕ ಆಕಾಸ ಏರ್ ಕಂಪನಿಗಳು ಅಂತಾರಾಷ್ಟ್ರೀಯ ವಿಮಾನಯಾನ ಸೇವೆ ಒದಗಿಸುತ್ತಿವೆ. ಆಕಾಸ ಏರ್ ಇತ್ತೀಚೆಗಷ್ಟೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಾರ್ಯಾಚರಣೆ ಆರಂಭಿಸಿದೆ. ನಾಲ್ಕು ಕಂಪನಿಗಳ ಪೈಕಿ ಏರ್ ಇಂಡಿಯಾ ಮತ್ತು ಇಂಡಿಗೋ ವಿಮಾನಗಳು ಪಾಕಿಸ್ತಾನದ ವಾಯುಪ್ರದೇಶವನ್ನು ಬಳಸಬೇಕಾದ ಮಾರ್ಗದಲ್ಲಿ ಹೆಚ್ಚು ಸಂಚರಿಸುತ್ತಿವೆ. ಹಾಗಂತ ನಿರ್ಬಂಧ ಇದೇ ಮೊದಲೇನಲ್ಲ. ಪಾಕಿಸ್ತಾನವು ಭಾರತದ ವಿಮಾನಗಳಿಗೆ ತನ್ನ ವಾಯುಪ್ರದೇಶವನ್ನು ನಿರ್ಬಂಧಿಸುವುದು ಇದೇ ಮೊದಲಲ್ಲ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪುಲ್ವಾಮಾ ಭಯೋತ್ಪಾದನಾ ದಾಳಿಯ ನಂತರ ಭಾರತವು ಪಾಕಿಸ್ತಾನದ ಬಾಲಾಕೋಟ್ ಮೇಲೆ ವಾಯುದಾಳಿ ನಡೆಸಿತ್ತು. ಆ ಬಳಿಕ ಫೆಬ್ರವರಿ ಇಪ್ಪತ್ತ ಆರರಂದು ಪಾಕಿಸ್ತಾನವು ತನ್ನ ವಾಯುಪ್ರದೇಶವನ್ನು ಎಲ್ಲ ವಿಮಾನಯಾನ ಕಂಪನಿಗಳ ವಿಮಾನಗಳು ಬಳಸುವುದನ್ನು ನಿರ್ಬಂಧಿಸಿತ್ತು. ಬೇರೆ ದೇಶಗಳ ವಿಮಾನಗಳ ಮೇಲೆ ನಿರ್ಬಂಧವನ್ನು ಹಂತ ಹಂತವಾಗಿ ತೆರವುಗೊಳಿಸಿದ ಪಾಕಿಸ್ತಾನ ಭಾರತದ ವಿಮಾನಗಳಿಗೆ ಎರಡು ಸಾವಿರದ ಹತ್ತೊಂಬತ್ತರ ಜುಲೈ ಹದಿನಾರರವರೆಗೂ ವಾಯುಪ್ರದೇಶ ಬಳಕೆಗೆ ಅವಕಾಶ ನೀಡಿರಲಿಲ್ಲ. ಐದು ತಿಂಗಳಲ್ಲಿ ಏರ್ ಇಂಡಿಯಾ, ಇಂಡಿಗೋ ಹಾಗೂ ಇನ್ನಿತರ ಭಾರತದ ವಿಮಾನಯಾನ ಕಂಪನಿಗಳು ಅಂದಾಜು ಐನೂರ ನಲವತ್ತು ಕೋಟಿಯಷ್ಟು ನಷ್ಟ ಅನುಭವಿಸಿದವು. ಏರ್ ಫ್ರಾನ್ಸ್, ಜರ್ಮನಿಯ ಲುಫ್ತಾನ್ಸಾ ಸೇರಿದಂತೆ ವಿದೇಶದ ವಿವಿಧ ವಿಮಾನಯಾನ ಕಂಪನಿಗಳು ಕೂಡ ಪಾಕಿಸ್ತಾನದ ವಾಯುಪ್ರದೇಶವನ್ನು ಬಳಸುತ್ತಿಲ್ಲ. ಮುಂದಿನ ಸೂಚನೆಯವರೆಗೂ ನಮ್ಮ ಸಂಸ್ಥೆಯ ವಿಮಾನಗಳು ಪಾಕಿಸ್ತಾನದ ವಾಯುಪ್ರದೇಶವನ್ನು ಬಿಟ್ಟು ಬೇರೆ ಮಾರ್ಗದಲ್ಲಿ ಸಂಚರಿಸುತ್ತವೆ ಎಂದು ಲುಫ್ತಾನ್ಸಾ ಸಮೂಹ ಹೇಳಿಕೆಯಲ್ಲಿ ಹೇಳಿದೆ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಉಂಟಾಗಿರುವ ಬಿಕ್ಕಟ್ಟನ್ನು ಪ್ರಸ್ತಾಪಿಸಿರುವ ಏರ್ ಫ್ರಾನ್ಸ್, ಮುಂದಿನ ಸೂಚನೆಯವರೆಗೂ ಪಾಕಿಸ್ತಾನದ ವಾಯುಪ್ರದೇಶದಲ್ಲಿ ಹಾರಾಟ ನಡೆಸದಿರಲು ತೀರ್ಮಾನಿಸಲಾಗಿದೆ ಎಂದು ಹೇಳಿದೆ. British Airways, Swiss International Airlines ಮತ್ತು ಎಮಿರೇಟ್ಸ್ ವಿಮಾನಗಳು ಕೂಡ ಸೋಮವಾರ ಪಾಕಿಸ್ತಾನದ ವಾಯುಪ್ರದೇಶವನ್ನು ಬಿಟ್ಟು ಬೇರೆ ಮಾರ್ಗದಲ್ಲಿ ಹಾರಾಟ ನಡೆಸಿರುವುದನ್ನು ವಿಮಾನಗಳ ಹಾರಾಟ ಮೇಲ್ವಿಚಾರಣೆಗೆ ಸಂಬಂಧಿಸಿದ ದತ್ತಾಂಶಗಳು ತೋರಿಸಿವೆ. ದೆಹಲಿಗೆ ಬರುತ್ತಿದ್ದ ಬಹುತೇಕ ವಿಮಾನಗಳು ಅರಬ್ಬಿ ಸಮುದ್ರದ ಮೇಲೆ ಹಾರಾಟ ನಡೆಸಿ ನಂತರ ಉತ್ತರದತ್ತ ಸಾಗಿದ್ದವು. ಪಾಕಿಸ್ತಾನ ತನ್ನ ವಾಯುಪ್ರದೇಶಗಳ ಮೇಲೆ ನಿರ್ಬಂಧ ಹೇರಿರೋದ್ರಿಂದ ಪಾಕ್ ತನ್ನ ಆದಾಯಕ್ಕೂ ಕತ್ತರಿ ತಾನೇ ಹಾಕಿಕೊಂಡಿದೆ. ಭಾರತದ ವಿಮಾನಗಳಿಗೆ ತನ್ನ ವಾಯುಪ್ರದೇಶವನ್ನು ಮುಚ್ಚಿರುವುದರಿಂದ ಭಾರತಕ್ಕೆ ಅಷ್ಟೇ ಅಲ್ಲ, ಪಾಕಿಸ್ತಾನಕ್ಕೂ ನಷ್ಟವಾಗಲಿದೆ. ವಿದೇಶಿ ವಿಮಾನಗಳು ಕೂಡ ಪ್ರ ವಾಯುಪ್ರದೇಶವನ್ನು ಬಳಸದಿರುವುದರಿಂದ ಅದರ ನಷ್ಟದ ಮೊತ್ತ ಇನ್ನಷ್ಟು ಹೆಚ್ಚಲಿದೆ. ಯಾವುದೇ ದೇಶದ ವಾಯುಪ್ರದೇಶವನ್ನು ಬಳಸುವುದಕ್ಕೆ ವಿಮಾನಯಾನ ಕಂಪನಿಗಳು ಆ ದೇಶಕ್ಕೆ ಓವರ್ ಫ್ಲೈಟ್ ದೇಶದ ಮೇಲೆ ಹಾರಾಟ ಶುಲ್ಕ ಪಾವತಿಸಬೇಕಾಗುತ್ತದೆ. ಈ ಶುಲ್ಕದಿಂದ ದೇಶಗಳು ಗಮನಾರ್ಹ ಆದಾಯ ಗಳಿಸುತ್ತವೆ. ಪಾಕಿಸ್ತಾನವು ಭಾರತದ ವಿಮಾನಗಳ ಓವರ್ ಫ್ಲೈ ಶುಲ್ಕದಿಂದ ಪ್ರತಿದಿನ ಕೋಟ್ಯಂತರ ರೂಪಾಯಿ ಆದಾಯ ಗಳಿಸುತ್ತಿತ್ತು. ವಿಮಾನದ ಗಾತ್ರ ಮತ್ತು ವಾಯು ಪ್ರದೇಶದಲ್ಲಿ ಅದು ಸಾಗುವ ದೂರವನ್ನು ಅವಲಂಬಿಸಿ ಈ ಶುಲ್ಕವನ್ನು ನಿಗದಿಪಡಿಸಲಾಗುತ್ತದೆ. ವಿವಿಧ ಮಾಧ್ಯಮ ವರದಿಗಳ ಪ್ರಕಾರ ಪಾಕಿಸ್ತಾನದ ಆಗಸದಲ್ಲಿ ಬೋಯಿಂಗ್ ಏಳು ಮೂರು ಏಳು ವಿಮಾನ ಹಾರಾಡಬೇಕಾದರೆ ಅಂದಾಜು ನಲವತ್ತೊಂಬತ್ತು ಸಾವಿರ ಶುಲ್ಕ ಪಾವತಿಸಬೇಕಾಗುತ್ತದೆ. ವಿಮಾನ ಇನ್ನಷ್ಟು ದೊಡ್ಡದಾಗಿದ್ದರೆ ಶುಲ್ಕವೂ ಹೆಚ್ಚುತ್ತದೆ. ವಾಯುಪ್ರದೇಶ ನಿರ್ಬಂಧದಿಂದಾಗಿ ಪಾಕಿಸ್ತಾನ ಪ್ರತಿದಿನ ಒಂದು ಪಾಯಿಂಟ್ ಒಂಬತ್ತು ಐದು ಕೋಟಿಯಷ್ಟು ನಷ್ಟ ಅನುಭವಿಸುತ್ತದೆ. ವಿಮಾನ ಇಳಿಯುವ ನಿಲುಗಡೆ ಶುಲ್ಕಗಳನ್ನು ಸೇರಿಸಿದರೆ ನಷ್ಟದ ಪ್ರಮಾಣ ಇನ್ನಷ್ಟು ಹೆಚ್ಚುತ್ತೆ.
ಇದಲ್ಲದೆ ಭಾರತ ಕೂಡ ತನ್ನ ವಾಯು ಪ್ರದೇಶವನ್ನು ಪಾಕಿಸ್ತಾನದ ವಿಮಾನಗಳಿಗೆ ನಿರ್ಬಂಧಿಸಿರೋದ್ರಿಂದ ಮಲೇಷ್ಯಾ ಸೇರಿದಂತೆ ಆಗ್ನೇಯ ಏಷ್ಯಾದ ರಾಷ್ಟ್ರಗಳನ್ನು ಸಂಪರ್ಕಿಸಲು ಅಲ್ಲಿನ ವಿಮಾನಗಳು ಸುತ್ತಿ ಬಳಸಿ ಸಂಚರಿಸಬೇಕು. ಪಾಕಿಸ್ತಾನ್ ಇಂಟರ್ನ್ಯಾಷನಲ್ ಏರ್ಲೈನ್ಸ್ ಪಿಐಎ ಅಲ್ಲಿನ ಪ್ರಮುಖ ವಿಮಾನಯಾನ ಸಂಸ್ಥೆ. ಪಿಐಎ ಅಡಿಯಲ್ಲಿ ಮೂವತ್ತೆರಡು ವಿಮಾನಗಳು ಕಾರ್ಯಾಚರಣೆ ಮಾಡುತ್ತಿದ್ದು, ಸಂಸ್ಥೆ ಈಗಾಗಲೇ ಹಲವು ಸಂಕಷ್ಟಗಳನ್ನು ಎದುರಿಸುತ್ತಿದೆ. ಭಾರತದ ನಿರ್ಧಾರದಿಂದಾಗಿ ಏಷ್ಯಾದ ಆಗ್ನೇಯ ಭಾಗಕ್ಕೆ ಹೋಗುವ ವಿಮಾನಗಳ ಪಥವನ್ನು ಅದು ಚೀನಾ ಇಲ್ಲವೇ ಶ್ರೀಲಂಕಾದ ವಾಯು ಪ್ರದೇಶದ ಆಧಾರದಲ್ಲಿ ಪುನರ್ ಸಿದ್ಧಪಡಿಸಬೇಕಿದೆ. ಪ್ರಯಾಣದ ಅವಧಿ ಒಂದೆರಡು ಗಂಟೆ ದೀರ್ಘವಾಗಲಿದೆ. ಇದಕ್ಕಾಗಿ ಪಿಐಎ ಹೆಚ್ಚು ಆಡಳಿತಾತ್ಮಕ ವೆಚ್ಚ ಭರಿಸಬೇಕಿದೆ. ಇದರಿಂದ ಕೆಲವು ವಿಮಾನಗಳ ಹಾರಾಟವನ್ನೇ ರದ್ದುಗೊಳಿಸಬೇಕಾದ ಸ್ಥಿತಿ ಪಿಐಎ ಎದುರಾಗಿದೆ. ಪಹಲ್ಗಾಮ್ ಘಟನೆಯ ನಂತರ ಭಾರತ ಪಾಕಿಸ್ತಾನದ ನಡುವೆ ಉಂಟಾಗಿರುವ ಬಿಕ್ಕಟ್ಟಿನಲ್ಲಿ ವಾಯು ಪ್ರದೇಶ ಬಳಕೆಗೆ ನಿರ್ಬಂಧಿ ಸಂಬಂಧಿಸಿದ ನಿರ್ಬಂಧ ಪ್ರಮುಖವಾದದ್ದು. ಅಲ್ಲದೆ ಈಗ ಯುದ್ಧ ಕೂಡ ನಡೀತಾ ಇದೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ. ಮೊದಲು ಪಾಕಿಸ್ತಾನವು ಭಾರತದ ವಿಮಾನಗಳಿಗೆ ತನ್ನ ವಾಯು ಪ್ರದೇಶವನ್ನು ನಿರ್ಬಂಧಿಸಿತ್ತು ಏಪ್ರಿಲ್ ಇಪ್ಪತ್ನಾಲ್ಕರಂದು. ಬಳಿಕ ಭಾರತವು ಏಪ್ರಿಲ್ ಮೂವತ್ತರಂದು ಅಂಥದ್ದೇ ಕ್ರಮ ಕೈಗೊಂಡಿದೆ. ಪಾಕಿಸ್ತಾನ ಗುತ್ತಿಗೆ ಪಡೆದಿರುವ, ಅಲ್ಲಿ ನೋಂದಾಯಿಸಲಾಗಿರುವ, ಅಲ್ಲಿಂದ ಕಾರ್ಯಾಚರಿಸುತ್ತಿರುವ ವಿಮಾನಗಳು ತನ್ನ ವಾಯು ಪ್ರದೇಶ ಬಳಸುವಂತಿಲ್ಲ ಎಂದು ಭಾರತವು ನೋಟಮ್ ನೋಟಿಸ್ ಟು ಏರ್ಮನ್ ಹೊರಡಿಸಿದೆ. ಪ್ರಯಾಣಿಕ, ಸರಕು ಮತ್ತು ಸೇನಾ ವಿಮಾನಗಳಿಗೂ ಇದು ಅನ್ವಯಿಸುತ್ತಿದ್ದು, ಮೇ ಇಪ್ಪತ್ತ್ಮೂರರವರೆಗೆ ಜಾರಿಯಲ್ಲಿರಲಿದೆ. ಈ ನಿರ್ಧಾರದಿಂದಾಗಿ ಎರಡು ದೇಶಗಳ ವಿಮಾನಯಾನ ಸಂಸ್ಥೆಗಳು ಭಾರೀ ನಷ್ಟವನ್ನು ಅನುಭವಿಸುತ್ತಿರುವ ಸ್ಥಿತಿ ಎದುರಾಗಿದೆ. ಭಾರತದ ವಿಮಾನಯಾನ ಕಂಪನಿಗಳ ಮೇಲೆ ಸ್ವಲ್ಪ ಹೆಚ್ಚೇ ಹೊರೆ ಬೀಳಲಿದೆ. ಅಂದಾಜಿನ ಪ್ರಕಾರ ಅಂತಾರಾಷ್ಟ್ರೀಯ ವಿಮಾನಯಾನ ಸೇವೆ ಒದಗಿಸುತ್ತಿರುವ ಭಾರತದ ವಿಮಾನಯಾನ ಸಂಸ್ಥೆಗಳಿಗೆ ತಿಂಗಳಿಗೆ ಮುನ್ನೂರ ಆರು ಕೋಟಿ ರೂಪಾಯಿ ನಷ್ಟವಾಗಲಿದೆ. ಒಂದು ವರ್ಷ ಇದೇ ಪರಿಸ್ಥಿತಿ ಇದ್ದರೆ ಏರ್ ಇಂಡಿಯಾಗೆ ಐದು ಸಾವಿರ ಕೋಟಿಗೂ ಹೆಚ್ಚು ನಷ್ಟವಾಗುತ್ತದೆ ಎಂದು ಸ್ವತಃ ಕಂಪನಿಯೇ ಹೇಳಿಕೊಂಡಿದೆ. ಹೊರೆ ಇಳಿಸಲು ಸರ್ಕಾರದ ನೆರವನ್ನೂ ಅದು ಕೇಳಿದೆ. ಪಾಕಿಸ್ತಾನದ ಮೇಲೆ ಹಾರಾಡಲು ಅವಕಾಶ ಇಲ್ಲದಿರುವುದರಿಂದ ದೆಹಲಿ ಸೇರಿದಂತೆ ಉತ್ತರ ಭಾರತದ ವಿವಿಧ ವಿಮಾನ ನಿಲ್ದಾಣಗಳಿಂದ ಅಮೆರಿಕ, ಕೆನಡಾ ಸೇರಿದಂತೆ ಉತ್ತರ ಅಮೆರಿಕದ ರಾಷ್ಟ್ರಗಳು, ಯುರೋಪ್, ಪಶ್ಚಿಮ ಏಷ್ಯಾ ರಾಷ್ಟ್ರಗಳಿಗೆ ಸಂಚರಿಸುವ ಭಾರತದ ವಿಮಾನಗಳು ಪರ್ಯಾಯ ಮಾರ್ಗದಲ್ಲಿ ಸಂಚರಿಸಬೇಕಾಗಿದೆ. ಸದ್ಯ ಬಹುತೇಕ ವಿಮಾನಗಳು ದಕ್ಷಿಣಕ್ಕೆ ಬಂದು ನಂತರ ಅರಬ್ಬಿ ಸಮುದ್ರದ ಆಗಸದಲ್ಲಿ ಸಾಗಿ ಗಮ್ಯ ತಲುಪುತ್ತಿವೆ. ಅದರಿಂದ ದೂರ ಹೆಚ್ಚಾಗಿದೆ, ಪ್ರಯಾಣದ ಅವಧಿಯೂ ಜಾಸ್ತಿಯಾಗಿದೆ. ವಿಮಾನಗಳು ಹೆಚ್ಚು ಇಂಧನವನ್ನೂ ಉರಿಸಬೇಕಾಗಿದೆ. ಇಂಧನ ತುಂಬಿಸಲು ಮಾರ್ಗ ಮಧ್ಯೆ ಇಳಿಯಬೇಕಾಗಿದೆ. ಇದು ಸಂಸ್ಥೆಗಳ ವೆಚ್ಚದ ಹೊರೆ ಹೆಚ್ಚಿಸಿದೆ. ಇದರಿಂದಾಗಿ ಪ್ರಯಾಣ ದರ ಜಾಸ್ತಿಯಾಗುವ ಸಾಧ್ಯತೆ ಇದ್ದು, ಪ್ರಯಾಣಿಕರ ಮೇಲೆ ಹೊರೆ ಬೀಳಲಿದೆ.
ಭಾರತದ ಸಂಸ್ಥೆಗಳ ಪೈಕಿ ಏರ್ ಇಂಡಿಯಾದ ಹೆಚ್ಚು ವಿಮಾನಗಳು ದೆಹಲಿಯಿಂದ ಉತ್ತರ ಅಮೆರಿಕದ ರಾಷ್ಟ್ರಗಳಿಗೆ ಸಂಚರಿಸುತ್ತಿವೆ. ಹೆಚ್ಚುವರಿ ವೆಚ್ಚದ ಹೊರೆಯನ್ನು ತಗ್ಗಿಸಲು ಅದು ಪರ್ಯಾಯ ದಾರಿಯ ಹುಡುಕಾಟ ನಡೆಸುತ್ತಿದೆ. ಕೇಂದ್ರ ಸರ್ಕಾರ ಕೂಡ ಈ ಬಗ್ಗೆ ಎಲ್ಲ ವಿಮಾನಯಾನ ಸಂಸ್ಥೆಗಳಿಗೆ ಸೂಚಿಸಿದೆ. ನಿದರ್ಶನಕ್ಕೆ, ದೆಹಲಿಯಿಂದ ದಕ್ಷಿಣ ಲೇಹ್ ತಲುಪಿ ನಂತರ ಹಿಂದೂ ಕುಶ್ ಮೂಲಕ ಕಿರ್ಗಿಸ್ತಾನ, ತಜಕಿಸ್ತಾನ ತಲುಪಿ ಅಲ್ಲಿಂದ ಯುರೋಪ್ ಮತ್ತು ಉತ್ತರ ಅಮೆರಿಕ ತಲುಪುವ ಮಾರ್ಗಗಳ ಬಗ್ಗೆ ಅಧ್ಯಯನ ಮಾಡುವಂತೆ ವಿಮಾನಯಾನ ಸಂಸ್ಥೆಗಳಿಗೆ ಸೂಚಿಸಿದೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಭಾರತದ ವಿಮಾನಗಳು ಪ ಪ ಐನೂರು ಎನ್ನುವ ಮಾರ್ಗದ ಮೂಲಕ ಅಮೆರಿಕ, ಯುರೋಪ್ಗೆ ಹೋಗುತ್ತಿದ್ದವು. ಆದರೆ ಈ ಮಾರ್ಗದಲ್ಲಿ ಹೋಗುವಾಗ ಅಲ್ಪಕಾಲ ಪಾಕಿಸ್ತಾನದ ವಾಯುಪ್ರದೇಶದ ಮೂಲಕ ಹಾದು ಹೋಗಬೇಕಾಗುತ್ತದೆ. ಅದನ್ನು ತಪ್ಪಿಸಬೇಕು ಎಂದರೆ ದಕ್ಷಿಣಕ್ಕೆ ಹೆಚ್ಚು ಪ್ರಯಾಣಿಸಬೇಕಾಗುತ್ತದೆ ಮತ್ತು ಚೀನಾ ವಾಯು ಪ್ರದೇಶ ಪ್ರವೇಶಿಸಬೇಕಾಗುತ್ತದೆ. ಇಂಥ ಹಲವು ಮಾರ್ಗಗಳಿದ್ದು ಅವುಗಳ ಹುಡುಕಾಟ ನಡೆಯುತ್ತಿದೆ. ವಿಮಾನಯಾನ ಸಂಸ್ಥೆಗಳು ಇಂಥ ಮಾರ್ಗಗಳನ್ನು ಪರೀಕ್ಷಿಸಿ ಸಮ್ಮತಿ ಸೂಚಿಸಿದರೆ ಚೀನಾ ಮತ್ತು ಸಂಬಂಧಪಟ್ಟ ದೇಶಗಳ ಬಳಿ ಅನುಮತಿ ಕೇಳಬಹುದು ಎನ್ನುವ ಲೆಕ್ಕಾಚಾರದಲ್ಲಿ ಭಾರತ ಇದೆ. ಆದರೆ ಅದಕ್ಕೂ ಮುನ್ನ ಹೊಸ ಮಾರ್ಗಗಳಲ್ಲಿನ ಸಂಚಾರ ಎಷ್ಟರ ಮಟ್ಟಿಗೆ ಸುರಕ್ಷಿತವಾಗಿದೆ ಎನ್ನುವುದೂ ಸೇರಿದಂತೆ ಹಲವು ರೀತಿಯ ಅಧ್ಯಯನ ಸಿದ್ಧತೆಗಳು ಆಗಬೇಕಿವೆ. ನಾಗರಿಕ ವಿಮಾನಯಾನ ಮಹಾನಿರ್ದೇಶನಾಲಯ ಡಿಜಿಸಿಎ ನಿಯಮಗಳ ಪ್ರಕಾರ ವಿಮಾನದಲ್ಲಿ ಕೆಲಸ ಮಾಡುವ ಸಿಬ್ಬಂದಿಯ ಕೆಲಸದ ಅವಧಿ ಎಂಟು ಗಂಟೆ. ಆದರೆ ವಿಮಾನಗಳ ಪ್ರಯಾಣದ ಅವಧಿ ಹೆಚ್ಚಲಿರುವುದರಿಂದ ಸಿಬ್ಬಂದಿ ಕೂಡ ಹೆಚ್ಚು ಅವಧಿ ಕೆಲಸ ಮಾಡಬೇಕಿದೆ. ಇದರಿಂದ ಅವರ flying duty time limitation F D T L ಉಲ್ಲಂಘನೆಯಾಗಲಿದೆ. ವಿಮಾನಗಳ ತಾಂತ್ರಿಕ ನಿಲುಗಡೆಯ ಸ್ಥಳವನ್ನೂ ಬದಲಾವಣೆ ಮಾಡಬೇಕಿದೆ. ಭಾರತದ ವಿಮಾನಗಳು ಉತ್ತರ ಅಮೆರಿಕದ ಕಡೆ ಸಾಗುವ ಮಾರ್ಗದಲ್ಲಿ ವಿಯೆನ್ನಾ, ಕೋಪನ್ ಹೇಗನ್ ಸೇರಿದಂತೆ ಹಲವೆಡೆ ತಾಂತ್ರಿಕ ನಿಲುಗಡೆ ಮಾಡುತ್ತಿದ್ದವು. ಹೀಗೆ ನಿಲುಗಡೆ ಮಾಡುವುದರ ಉದ್ದೇಶ ವಿಮಾನಕ್ಕೆ ಇಂಧನ ತುಂಬಿಸಿಕೊಳ್ಳುವುದು. ನಿಲುಗಡೆ ವೆಚ್ಚವೂ ಸೇರಿದಂತೆ ಹಲವು ರೀತಿಯ ವೆಚ್ಚಗಳನ್ನು ಭರಿಸಬೇಕಾಗುತ್ತದೆ. ಈಗ ಭಾರತದ ವಿಮಾನಯಾನ ಸಂಸ್ಥೆಗಳು ಆಡಳಿತಾತ್ಮಕ ವೆಚ್ಚವನ್ನು ಕಡಿಮೆ ಮಾಡಿಕೊಳ್ಳಲು ತಾಂತ್ರಿಕ ನಿಲುಗಡೆಗಾಗಿ ಭಾರತದಲ್ಲಿಯೇ ನಿಲ್ದಾಣ ಹುಡುಕಿಕೊಳ್ಳಲು ಯೋಚಿಸುತ್ತಿವೆ. ಪಾಕ್ ವಾಯುಪ್ರದೇಶದ ನಿರ್ಬಂಧದಿಂದ ಆಗುವ ಪರಿಣಾಮಗಳ ಬಗ್ಗೆ ಏರ್ ಇಂಡಿಯಾ, ಇಂಡಿಗೋ ಮುಂತಾದ ಸಂಸ್ಥೆಗಳು ನಾಗರಿಕ ವಿಮಾನಯಾನ ಸಚಿವಾಲಯಕ್ಕೆ ವರದಿ ಸಲ್ಲಿಸಿವೆ. ಒಟ್ಟಾರೆ ಬೆಳವಣಿಗೆಯು ವಿಮಾನಯಾನ ಸಂಸ್ಥೆಗಳ ಮೇಲೆ ಯಾವ ರೀತಿಯ ಪರಿಣಾಮ ಉಂಟು ಮಾಡಲಿದೆ, ಪ್ರಯಾಣಿಕರಿಗೆ ಎಷ್ಟು ಹೊರೆಯಾಗಲಿದೆ ಎನ್ನುವುದನ್ನು ಕೇಂದ್ರ ಸರ್ಕಾರವು ಪರಿಶೀಲಿಸುತ್ತಿದೆ ಎಂದು ವರದಿಯಾಗಿದೆ.
ಈಗ ಹೇಳಿದಂಥ ಸವಿಸ್ತಾರವಾದಂತಹ ಸುದ್ದಿ ವಿಮಾನಯಾನ ಸಂಸ್ಥೆಗಳಿಗೆ ಹೊರೆ ಎನ್ನುವ ಶೀರ್ಷಿಕೆ ಅಡಿಯಲ್ಲಿ ಪ್ರಜಾವಾಣಿಯಲ್ಲಿ ಪ್ರಕಟಗೊಂಡಿದೆ. ಸ್ನೇಹಿತರೆ, ನಾವು ಕೊಡ್ತಾ ಇರುವಂತಹ ಈ ಮಾಹಿತಿಗಳು ನಿಮಗೆ ಉಪಯುಕ್ತ ಅನಿಸಿದರೆ ದಯವಿಟ್ಟು ಶೇರ್ ಮಾಡಿ, ಹಾಗೆ ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ. ನಮ್ಮ ಚಾನಲ್ನ ಮೆಂಬರ್ಶಿಪ್ ಕೂಡ ಆಗ್ಬೋದು, ನೀವು ಮೆಂಬರ್ ಆಗಿ ಅಂತಲೂ ಕೇಳ್ಕೊತೀನಿ. ಹಾಗೆಯೇ ಸೂಪರ್ thanks ಕೂಡ ಕೊಡಬಹುದು ಅಂತ ಕೇಳ್ಕೊತಾ ಇದ್ದೀನಿ. ಸ್ನೇಹಿತರೆ, ಧನ್ಯವಾದಗಳು.